ಹಾಗೆ ಅಧಿಕಾರಿಗಳು ಫೋನ್ ಮಾಡಿ ನನಗೆ ಕಾರ್ಯಕ್ರಮ ಇದೆ ಅಂತ ಹೇಳಿದರು. ಒಂದು ಮುನ್ಸಿಪಾಲ್ಟಿ ಮುಖ್ಯಾಧಿಕಾರಿ, ಇನ್ನೊಬ್ಬರು APMC ಕಾರ್ಯದರ್ಶಿಗಳು. ನಾನು ಊರಾಗಿರಲಿಲ್ಲ, ಕಾರ್ಡ್ ಅಲ್ಲೇ ಕೊಟ್ಟಿರಪ್ಪ ಆಫೀಸಾಗೆ ಅಂತ ಹೇಳಿದ್ದೆ. ನಾನು ಹೀಗೆ 2 ದಿವಸದಿಂದ ಬೇರೆದವರು ಎಲ್ಲರೂ ಫೋನ್ ಮಾಡ್ತಾಯಿದ್ದಾರೆ. ನಾನೇನು ನನ್ನ ಫ್ಲೆಕ್ಸ್ನಾಗ ನನ್ನ ಫೋಟೋ ಐತು, ಬ್ಯಾನರ್ನಾಗ ಫೋಟೋ ಐತು, ನಾನೇನು ನೋಡೋಕೆ ಹೋಗಿಲ್ಲ. ಯಾಕಂದರೆ ರಾಜಕಾರಣದಾಗ ನಾವು ಈಗ 47-48 ವರ್ಷ ಸರ್ವಿಸ್ ಮಾಡೀವಿ. ಇಂಥ ಕ್ಷುಲ್ಲಕ ವಿಚಾರ ಇಟ್ಕೊಂಡಿದ್ದರೂ ಹಂಗೇನಾದರೂ ಮಾಡಿದರೆ ಮತ್ತು ಆ ಥರದ್ದು ಯಾವ್ಯಾವುದೋ ಪಾರ್ಟಿಯಿಂದ ಬಂದರನ್ನ ಇವರೆಲ್ಲ ನಾಮಿನೇಟ್ ಮಾಡ್ಯಾರೆ. ವಿಶೇಷವಾಗಿ ಆಶ್ರಯ ಕಮಿಟಿಗೆ ಮತ್ತು ಇನ್ನಿತರೆ ಕಮಿಟಿಗೂ ಕೂಡ ಈ ಬೇರೆ ಪಾರ್ಟಿಯಿಂದ ಬಂದರು ಮಾಡ್ಯಾರೆ. ಮತ್ತು ಹಿಂಗಾಗಿ ಅವರು ತಮ್ಮ ಒಂದು ನಾಮಿನೇಟೆಡ್ ಮಾಡಿದ್ದಕ್ಕೆ ಅವ್ರನ್ನ ವೈಭವೀಕರಿಸೋದಕ್ಕೆ ಈ ರೀತಿ ಮಾಡಿರಬೇಕು. ಈಗಾಗಲೇ ಭಾಳಷ್ಟು ಆಗಿದ್ದಾವೆ. ಇದು ಒಂದೇ ಕಾರ್ಯಕ್ರಮ ಅಲ್ಲ, ಇಂಥ ಭಾಳ ಆಗ್ಯಾವ. ಚುನಾವಣೆ ಆಗೋವರೆಗೆ ಅಷ್ಟೇ SR ಪಾಟೀಲ್ದು ಬೋರ್ಡ್ ಬೇಕಾಗಿತ್ತು. SR ಪಾಟೀಲರು ಮೆರವಣಿಗೆ ಬರೋದಕ್ಕೆ 10 ನಿಮಿಷ ತಡ ಆಗಿದ್ದಕ್ಕೆ ಅಲ್ಲ ಎಲ್ಲ ಥಂಡ್ರಿಂಗ್ ನಡೆದಿತ್ತು, ಅಲ್ಲ ಶೇಕಿಂಗ್ ಆಗತ್ತಿದ್ರು. ಅವಾಗ ಬೇಕಾಗಿತ್ತು. ಅವಾಗೆಲ್ಲದಕ್ಕೂ ಕೂಡ ಪ್ರತಿಯೊಂದಕ್ಕೂ SR Patil ಬೇಕಾಗಿತ್ತು. ಆದರೆ ಚುನಾವಣೆ ಮುಗಿದು 2-3 ತಿಂಗಳಿಗೆ ಅಲ್ಲ ಅವ್ರಿಗೆ ಬೇರೆದವ್ರಿಗೆ ಬೇಕಾಯಿತು. ಬಹುಶಃ ಅವ್ರ ಮೆಂಟ್ಯಾಲಿಟಿನ ಆ ರೀತಿ ಇರಬೇಕು ಅಂತ ನನಗೆ ಭಾಳಷ್ಟು ಜನ ಹೇಳಿದರು ಇಡೀ ರಾಜ್ಯದಾಗೆ. ಯಾರನ್ನ ಅವನು ಮುಂದೆ ತರ್ತಾರೋ ಅವ್ರನ್ನೇ ಮೊದಲು ಅವನು ಹೊರಗೆ ಇಡೋದು ಅಂತ. ಸೊ it's not ಇದು ಇದೇನು ಸಣ್ಣ ವಿಷಯ ಅಲ್ಲ, ಗೊತ್ತಿರೋದು.
ಶಾಸಕರಿಂದ ಆಹ್ವಾನ ಬಂದದ್ದು ಸರ್ ನಾಳೆ ಇಂಥ
ಇಲ್ಲ ಇಲ್ಲ ಇಲ್ಲ, ಆ ಶಾಸಕರಿಂದಲೇ ಇವತ್ತು ಒಂದು ಕಾರ್ಯಕ್ರಮದಾಗ ಕೂಡಿದ್ವಿ. ಅವ್ರು ಏನು ಮಗ್ಗಲ್ದಾಗ ಕುಂತಿದ್ರು, ಅವ್ರೇನು ಕರೆದಿಲ್ಲ.
ಹ್ಮ್ ಹ್ಮ್
ಅವ್ರೇನು ಕರೆದಿಲ್ಲ ಮತ್ತು ಅವರು ಆಶ್ರಯ ಕಮಿಟಿಯವರು ಏನು ಕರೆದಿಲ್ಲ.
ಸರ್, ಮತ್ತೆ ಓಕೆ, ಇವಾಗೆಲ್ಲ ನಿಮ್ಮ ಅಭಿಮಾನಿಗಳಿಗೆ ಬೇಸರ ಆಗುತ್ತೆ, ಇದು ಪಕ್ಷಕ್ಕೆ ಹೊಡೆತ ಬೀಳಲ್ವ ಸರ್?
ಅದು ಈಗಾಗಲೇ ಭಾಳಷ್ಟು ಬೇಸರ ಆಗಿದೆ. ಈ 2 ವರ್ಷದೊಳಗೆ ಅನೇಕ ವಿಚಾರದಲ್ಲಿ ಕೂಡ ಭಾಳಷ್ಟು ರೀತಿಯಿಂದ ಮುಜುಗರ ಆಗಿದೆ ಜನರಿಗೆ. ಏನು ಮಾಡಬೇಕು, ಏನಿಲ್ಲ, ಯಾರ ಹತ್ರ ಹೋಗ್ಬೇಕು ಅನ್ನೋ ಮಟ್ಟಕ್ಕೂ ಕೂಡ ಆಗಿದೆ. ಮತ್ತು ಈಗ ಸ್ವಾಭಾವಿಕವಾಗಿ ಅಧಿಕಾರ ಇರೋದ್ರಿಂದ ಹೋಗ್ತಾರೆ ಅವ್ರ ಹತ್ರ. ನಮ್ಮ ಹತ್ರ ಅಧಿಕಾರ ಐತಿ, ನಮ್ಮ ಹತ್ರನೂ ಬರ್ತಾರೆ. ನಮ್ಮ ಹತ್ರ ಮೊದಲಿಂದನೂ ಬರೋರು ಬಂದೇ ಬರ್ತಾರೆ. ನಾವು ಏನು ನಮ್ಮ ಅಧಿಕಾರ ಇದ್ದರೂ ಅಷ್ಟೇ, ಹೋದರೂ ಅಷ್ಟೇ, ನಾವು ಯಾವಾಗಿದ್ದರೂ ಜನರ ಜೊತೆ ಇರ್ತೇವೆ. ಯಾಕಂದ್ರೆ ನಾನು ಊರು ಸ್ವಂತ ಊರು ಇದ ಇಲ್ಲ.
ಈ ಮುಸುಕಿನ ಗುದ್ದಾಟ ಹೈಕಮಾಂಡ್ಗೆ ಏನಾದ್ರು ಮನವರಿಕೆ ಮಾಡೋದು, ಹಿಂಗೆಲ್ಲ ಆಗ್ತಾ ಇದೆ, ಡೆವಲಪ್ಮೆಂಟನ್ನು ಏನಾದ್ರು ತಿಳಿಸೋದು ಸರ್, ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ತೀರಾ ಅಥವಾ ನಿಮ್ಮ ಅಭಿಮಾನಿಗಳು ಮಾಡ್ತೀವಿ ಅಂತ ನಿಂತ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಎಲ್ಲ ಚರ್ಚೆ ಶುರುವಾಗಿದೆ.
ಉಸ್ತುವಾರಿ ಮಂತ್ರಿಗೆ ಗೊತ್ತಿದೆ ಇದು, ಸಚಿವರಿಗೆ ಗೊತ್ತಿದ್ರೂ ಕೂಡ ಮೌನ.
ಯಾಕೋ ನನಗೆ ಅರ್ಥ ಆಗ್ತಾ ಇಲ್ಲ. ಬಹುತೇಕವಾಗಿ ಉಸ್ತುವಾರಿ ಸಚಿವರ ಹೆಸರು, ಇವ್ರದ್ದು ಶಿವಾನಂದ ಪಾಟೀಲ್ರ ಹೆಸರು, ಇವರು ಚುನಾವಣೆ ಆದ ಕೂಡಲೇ ಸೂಚನಾ ಮಾಡಿದವನೇ ನಾನು. ಯಾಕೆಂದರೆ ನನ್ನ ಜೊತೆ ಅವರು 93, 91, 92ನೇ ಇಸ್ವಿಯಾಗ ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿದ್ದರು.
ಹೌದು ಹೌದು ಹೌದು
ಆ ಒಂದು ಇದರ ಮೇಲೆ ಇವರು ಜಿಲ್ಲೆಗೆ ಇದನ್ನು ಕೊಡಲಿಲ್ಲ ಅಂದ ಕೂಡಲೇ ಇವರು 4-5 ಜನ ಶಾಸಕರು ಕೂತಿದ್ದರು. ಅವಾಗ ಸೂಚನೆ ಮಾಡಿದೆ, ಅವತ್ತೇ ಹೋಗಿ ಇವರು ಬರೆದು ಕೊಟ್ಟರು. ನಾನು ಭಾಳ ನಿರೀಕ್ಷೆ ಮಾಡಿದ್ದೆ ಅವರು ಶಿವಾನಂದ ಪಾಟೀಲ್ರ ಕಡೆಯಿಂದ. ಬಟ್ ಆದರೆ ಆ ಮಟ್ಟಕ್ಕೆ ಸಹಕಾರ ನನಗೆ ಮಾತ್ರ ಸಿಕ್ಕಿಲ್ಲ ಅವ್ರ ಕಡೆಯಿಂದ. ಅದು ಏನು ನನಗೇನು ಅವರಿಂದ ಏನೂ ಆಗ್ಬೇಕಾಗಿಲ್ಲ, ಅದನ್ನೂ ಹೇಳ್ತೇನೆ ನಾನು.
ಸರ್, ನಾಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಕಿರಿ ಸರ್. ಎರಡು.
ಆಗ್ತವೆ, ಯಾಕಂದರೆ ನನ್ನ ಸ್ವಂತ ಊರು, ರಾಜ್ಯ ಒಂದು ಅಧಿಕಾರ ಕೊಟ್ಟಿದೆ, ರಾಜ್ಯ ಸಚಿವ ಸ್ಥಾನಮಾನ ಕೊಟ್ಟಿದೆ. ಜನರ ಹಿತದೃಷ್ಟಿಯಿಂದ ನಾನು ಹೋಗಬೇಕಾಗಿದ್ದ ಕಾರ್ಯಕ್ರಮ, ನಾನು ಸರ್ಕಾರಿ ಕಾರ್ಯಕ್ರಮ ಅಟೆಂಡ್ ಆಗ್ತೇನೆ. ಬೇರೆ ಯಾರು ಕರೆದ್ರು ಬಿಟ್ಟರು ನಾನೇನು ಅದ್ರ ಬಗ್ಗೆ ವರಿ ಮಾಡಲ್ಲ.
ಅಲ್ಲ ಸರ್,
ಆದರೆ ಈಗಾಗಲೇ ಹಿಂದೆ ಈ ಸರ್ಕಾರದ ಸ್ಕೀಮ್ಗಳನ್ನು ಯಾವುದೋ ಜಾಗದಲ್ಲಿ ಯಾರ್ಯಾರೋ ಇಟ್ಕೊಂಡು ಮಾಡಿದ್ದಾರೆ. ಬಹುತೇಕ ಅವ್ರ ಸ್ವಂತ ದುಡ್ಡು ಏನೋ ಗೊತ್ತಿಲ್ಲ ನನಗೆ. ಅವ್ರ ಸ್ವಂತ ದುಡ್ಡು ಆಗಿದ್ದಕ್ಕೆ ಮಾಡಿರ್ಬೋದು. ಬಟ್ ನಾನು ಕೇಳಿದ ಪ್ರಕಾರ ಅದು ಸರ್ಕಾರದ ದುಡ್ಡು.
ಈಗ ನಾಳೆ ನೀವು ಕಾರ್ಯಕ್ರಮಕ್ಕೆ ಹೋಗ್ತೇವೆ ಅಂತೀರಿ ಸರ್. ಹೋದ ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿದ ಬಳಿಕನಾದರೂ ಇದನ್ನೇನಾದರೂ ಅಲ್ಲಿರ್ತಕ್ಕಂಥ ಸಚಿವರ ಜೊತೆ ಅಥವಾ ನಿಮ್ಮಾದರೂ, ಅಂದರೆ ನೀವು 2-3 ತಿಂಗಳ ಆದ ನಂತರನೇ ಇಷ್ಟೊಂದೆಲ್ಲ ಮುಸುಕಿನ ಗುದ್ದಾಟ ನಡೆದಿದೆ, ಇದನ್ನೇನಾದ್ರು ನೀವು ಈಗ ಗಮನಕ್ಕೆ ತರಕ್ಕೆ ಏನೋ ಇದು ಮಾಡ್ತೀರಾ?
ಇಲ್ಲ, ಅವ್ರಿಗೇನು ಹೇಳ, ಅವ್ರಿಗೆ ಹೇಳೋ ಅವಶ್ಯಕತೆ ಏನು ಪಾಪ ಅವ್ರಿಗೆ.
ಹ್ಞೂ
ಬೇರೆ ಜಿಲ್ಲಾದಿಂದ ಬಂದಿರ್ತಾರೆ, ಅವ್ರಿಗೇನು ಹೇಳೋ ಅವಶ್ಯಕತೆ ಐತಿ?
ಹ್ಞೂ ಹ್ಞೂ ಹ್ಞೂ
ಜಮೀರಿಗೆಲ್ಲ ಗೊತ್ತೈತಿ. ಆದರೆ ಬಟ್ ನಾವು ಯಾಕೆ ಸಣ್ಣರಾಗಕ್ಕೆ ಹೋಗೋದು? ನನಗೆ ಕರೆದಿಲ್ಲ ಬಿಟ್ಟಿಲ್ಲ ಅಂತ ಕೇಳಕ್ಕೆ ನಾನೇ ಕೇಳಲಿ, ಎಲ್ಲಿ ಹೇಳಬೇಕು ಹೇಳ್ತೇನೆ.
ಹ್ಞೂ
DCM ಗಮನಕ್ಕೆ ಈಗಾಗಲೇ ತಂದಿದ್ದೇನೆ, ಯಾಕಂದರೆ ಅವರೇ ಈಗ ಪಾರ್ಟಿ ಪ್ರೆಸಿಡೆಂಟು.
ಹ್ಞೂ.
ಏನು ಮಿಲ್ಕ್ ಯೂನಿಯನ್ನು ಚುನಾವಣೆ ಇದ್ದಾಗ ನಾನೇ ಹೋಗಿ ಸ್ವತಃ ಈ ಜಿಲ್ಲಾ ಇವನು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರನೇ 2-3 ಸಾರಿ ಹೋಗಿ ಹೇಳಿದೆ. ಬಟ್ ಅವರು ಏನೂ ಆಸಕ್ತಿ ತೊಗೊಳ್ಳಿಲ್ಲ. MLCಗೂ ಹೇಳಿದೆ, ಯಾಕಂದರೆ ನಮ್ಮಿಂದ ಆರಿಸಿ ಹೋಗ್ಯಾರಲ್ಲ MLC Salim Ahmed ಅವರು ಸಹಿತ ಏನೂ ಇದನ್ನು ತೊಗೊಳ್ಳಿಲ್ಲ.
ಹ್ಞೂ
ಬಟ್ ಏನು ಚುನಾವಣೆ ಆಯಿತು, ನಮ್ಮ ಕ್ಯಾಂಡಿಡೇಟ್ ಆರಿಸಿ ಬಂದರು.
ಹ್ಞೂ ಹ್ಞೂ ಹ್ಞೂ
ಇದೇ ಅಲ್ಲ ಆಗಿದ್ದು, ಮುಂದಾಗೋದು ಅದೇ ಪರಿಸ್ಥಿತಿ ಬಂದರೂ ಬರ್ಬೋದು, ಹೇಳೋಕ್ಕಾಗೋದಿಲ್ಲ.
ಎಸ್,
ಹೆಂಗೆ?
Okay sir.
Right sir.